ಬೆಂಗಳೂರಿನಲ್ಲಿ ಬೇಸಿಗೆಯಲ್ಲಿ ಪ್ರಾರಂಭವಾಗಿರುವ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸುವ ನಿಟ್ಟಿನಲ್ಲಿ ಹನ್ನೊಂದು ಸಾವಿರ ಬೋರ್ವೆಲ್ಗಳನ್ನು ಕೊರೆಸೋದಕ್ಕೆ ರಾಜ್ಯ ಸರ್ಕಾರ ನಿರ್ಧರಿಸಿದೆಯಂತೆ. ಈ ಕುರಿತಂತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರುವ ಹೇಳಿಕೆಯೊಂದು ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ. ಹನ್ನೊಂದು ಸಾವಿರ ಬೋರ್ವೆಲ್ಗಳನ್ನು ಬೆಂಗಳೂರು ಒಂದರಲ್ಲೇ ಕೊರೆಸಲು ನಿರ್ಧರಿಸಲಾಗಿದೆ ಅಂದರೆ ಅದೆಷ್ಟು ಅಂತರ್ಜಲವನ್ನು ಈ ಬಾರಿ ಮೇಲಕ್ಕೆ ಎತ್ತುವ ಕೆಲಸ ನಡೆಯಬಹುದು. ಹೀಗೆ ಅಂತರ್ಜಲವನ್ನ ಏಕಾಏಕಿ ಮೇಲಕ್ಕೆ ಎತ್ತಿದ್ರೆ ಮುಂದಿನ ವರ್ಷಗಳಲ್ಲಿ ಆಗಬಹುದಾದ ಅನಾಹುತವೇನು? ಈ ಬಗ್ಗೆ ಯಾರ ಬಳಿಯಾದರೂ ಉತ್ತರವಿದೆಯೇ? ಸರ್ಕಾರ ಈ ಕುರಿತಂತೆ ಯಾವುದಾದರೊಂದು ತಜ್ಞರ ಬಳಿ ಸಲಹೆಯನ್ನ ಕೇಳಿದೆಯೇ? ಖಂಡಿತ ಇಲ್ಲ. ಏಕಾಏಕಿಯಾಗಿ ಹನ್ನೊಂದು ಸಾವಿರ ಬೋರ್ವೆಲ್ಗಳನ್ನು ಕೊರೆಯಲು ನಿರ್ಧರಿಸಿದೆ ಅಂದರೆ ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಅಪಾಯ ಬೆಂಗಳೂರು ಮಾತ್ರವಲ್ಲ, ಇಡೀ ರಾಜ್ಯಕ್ಕೆ ಕಾದಿದೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಈಗಾಗಲೇ ಎಲ್ಲೆಲ್ಲಿ ಅಂತರ್ಜಲ ಕಡಿಮೆ ಇದೆಯೋ ಅಲ್ಲೆಲ್ಲ ಬೋರ್ವೆಲ್ಗಳನ್ನು ಕೊರೆಸಬೇಕಾದ್ರೆ ಸಂಬಂಧಪಟ್ಟ ಪ್ರಾಧಿಕಾರದಿಂದ ಅನುಮತಿ ಪಡೆಯಬೇಕು ಅನ್ನುವ ನಿಯಮವನ್ನು ರಾಜ್ಯ ಸರ್ಕಾರವೇ ರೂಪಿಸಿದೆ. ಆದರೆ ಹೀಗೆ ನಿರ್ಬಂಧವಿರುವ ಜಿಲ್ಲೆಗಳಲ್ಲಿ ಅನುಮತಿ ಇಲ್ಲದೆ ಬೋರ್ವೆಲ್ಗಳನ್ನು ರಾಜಾರೋಷವಾಗಿ ಕೊರೆಸಲಾಗ್ತಾ ಇದೆ. ಕೃಷಿ ಮತ್ತು ಇತರ ಉಪಯೋಗದ ಸಲುವಾಗಿ ಪ್ರತಿನಿತ್ಯ ನೂರಾರು ಬೋರ್ವೆಲ್ ಯಂತ್ರಗಳು ಸದ್ದು ಮಾಡ್ತಾ ಇದೆ. ಈ ರೀತಿ ಸಾವಿರ ಸಾವಿರ ಲೆಕ್ಕದಲ್ಲಿ ಬೋರ್ವೆಲ್ಗಳನ್ನು ಕೊರೆಸುವ ಪರಿಸ್ಥಿತಿ ರಾಜ್ಯ ರಾಜಧಾನಿಗೆ ಬಂದಿದೆ ಅಂದರೆ ಕೋಲಾರ ಸೇರಿದಂತೆ ಬರಪೀಡಿತ ಜಿಲ್ಲೆಗಳ ಪರಿಸ್ಥಿತಿ ಹೇಗಿರಬಹುದು? ಹಾಗಾದರೆ ಇದಕ್ಕೆ ಪರ್ಯಾಯ ವ್ಯವಸ್ಥೆಗಳಿಲ್ವೇ? ಖಂಡಿತ ಇದೆ. ಈ ಬೋರ್ವೆಲ್ಗಳನ್ನು ಕೊರೆಸುವುದರ ಜೊತೆಗೆ ಮಳೆ ನೀರನ್ನು ಹಿಡಿದಿಟ್ಟುಕೊಳ್ಳುವ ಕೆಲಸವಾಗಬೇಕಾಗಿದೆ. ಹಾಗೆ ನೋಡಿದರೆ ಮಳೆ ನೀರು ಇಂಗಿಸುವಂಥದ್ದು ಅಥವಾ ಮಳೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥದ್ದು ಸಾಹಸದ ಕೆಲಸವೇನಲ್ಲ. ಜಲತಜ್ಞ ಶ್ರೀಪಡ್ರೆಯವರು ಬಾನಿಗೊಂದು ಆಲಿಕೆ ಅನ್ನುವ ಪುಸ್ತಕಗಳನ್ನು ಬರೆದಿದ್ದಾರೆ. ಈ ಪುಸ್ತಕಗಳನ್ನು ನಮ್ಮ ರಾಜ್ಯದ ಅಧಿಕಾರಿಗಳು, ನಮ್ಮ ರಾಜ್ಯದ ಸಚಿವರು ಓದಿದ್ರೆ ಖಂಡಿತ ಸಾಕು. ಆದರೆ ಅವರಿಗೆಲ್ಲಿ ಪುರುಸೊತ್ತಿದೆ? ಬೋರ್ವೆಲ್ ಕೊರೆಸಿದ್ರೆ ಕಿಸೆಗೆ ಕಾಸು ಬರುತ್ತದೆ, ಮಳೆ ನೀರು ಇಂಗಿಸಿದರೆ ಕಾಸೆಲ್ಲಿ ಬರುತ್ತದೆ? ಅದು ಕೂಡ ಇಂಗಿ ಹೋಗಬಹುದು ಅನ್ನುವ ಭಯ ಅವರಿಗೆ. ಏನೇ ಇರಲಿ, ಈ ರೀತಿ ಹನ್ನೊಂದು ಸಾವಿರ ಬೋರ್ವೆಲ್ಗಳನ್ನು ಕೊರೆಸಲು ರಾಜ್ಯ ಸರ್ಕಾರ ನಿರ್ಧರಿಸಿ ಇರುವಂಥದ್ದು ಮಾತ್ರ ಅಪಾಯವೇ ಸರಿ. ಹಾಗಂತ ಜನರಿಗೆ ಕುಡಿಯುವ ನೀರನ್ನು ಒದಗಿಸೋದು ಬಿಡುವೆ? ಖಂಡಿತ ಒದಗಿಸಬೇಕು. ಅದಕ್ಕಾಗಿ ದೀರ್ಘಾವಧಿಯ ಯೋಜನೆಯೊಂದನ್ನು, ದೂರಾಲೋಚನೆಯ ಯೋಜನೆಯೊಂದನ್ನು ಹಾಕಿಕೊಳ್ಳಬೇಕಾಗಿದೆ. ಕಾವೇರಿ ನದಿಯ ನೀರನ್ನು ಅದೆಷ್ಟು ದಿನ ಬೆಂಗಳೂರಿಗೆ ನೀಡೋದಕ್ಕೆ ಸಾಧ್ಯ? ಬೆಂಗಳೂರಿಗೆ ಬೆಂಗಳೂರಿನಲ್ಲೇ ನೀರಿನ ಆಶ್ರಯವೊಂದು ಹುಟ್ಟಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಯೋಜನೆಯೊಂದು ರೂಪಿತವಾಗದೆ ಹೋದರೆ ಖಂಡಿತವಾಗಲೂ ಮುಂದಿನ ಜನಾಂಗಕ್ಕೆ ಕುಡಿಯೋದಕ್ಕೆ ನೀರು ಇರೋದಕ್ಕೆ ಸಾಧ್ಯವೇ ಇಲ್ಲ.
ಎತ್ತಿನ ಹೊಳೆಯಂತಹ ಯೋಜನೆ ಏನಾಗಿದೆ, ಅದರಿಂದ ಆಗಬಹುದಾದ ಅಪಾಯಗಳು ಕೂಡ ನಮಗೆ ಗೊತ್ತಿದೆ. ಹೀಗಿರುವಾಗ ಮಳೆ ನೀರು ಇಂಗಿಸುವ ಕುರಿತಂತೆ, ಮಳೆ ನೀರನ್ನು ಹಿಡಿದಿಟ್ಟುಕೊಳ್ಳುವ ಕುರಿತಂತೆ ಚಿಂತಿಸುವ ಬದಲಾಗಿ ನಾವು ಅಂತರ್ಜಲದ ಮೇಲೆಯೇ ಅದೆಷ್ಟು ದಿನ ಡಿಪೆಂಡ್ ಆಗಿರಬೇಕು ಅನ್ನೋದನ್ನು ನಮ್ಮ ಜನಪ್ರತಿನಿಧಿಗಳಿಗೆ ಯಾರಾದರೂ ಅರ್ಥ ಮಾಡಿಸಬೇಕು.